ಏನ್ರಿ, ಇವತ್ ಭಾನುವಾರ ಎಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋಗ್ತೀರಾ? ನನ್ಗೂ ಮನೇಲಿದ್ದು ಬೇಜಾರಾಗ್ತಾ ಇದೆ.
ಏನು ಆಚೆ ಕಡೆ ಕರ್ಕೊಂಡು ಹೋಗಾಕ? ನನಗಾಗಲ್ಲ, ನಂಗೆ ತುಂಬ ಕೆಲಸ ಇದೆ. ಬೇಕಾದ್ರೆ ನೀನೇ ಹೋಗ್ಬಾ.
ಪ್ರೀತಿಸಿ ಮನಸೋತ ಮನಸೊಗಲೇ.
ನೀ ಕೇಳಿದ ಕಡೆ ಎಲ್ಲ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ.
ಏನ್ರಿ, ಯಾಕೋ ತುಂಬಾ ಸುಸ್ತಾಗ್ತಾ ಇದೆ. ಮನೆ ಕೆಲ್ಸದಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತೀರಾ?
ಏನು, ನಾನು ಮನೆ ಕೆಲಸ ಮಾಡ್ಬೇಕಾ? ಅದು ಆಗಲ್ಲ, ನನಗೆ ತುಂಬ ನೂರಾರು ಕೆಲಸಗಳು ಆಚೆ ಕಡೆ. ನಾನಿನ್ನ ಮದುವೆ ಆದ್ಮೇಲೆ ಎಲ್ಲ ಕೆಲಸ ನಾನೇ ಮಾಡ್ತೀನಿ, ನಿನಗೆ ಒಂದು ಕೆಲಸ ಮಾಡೋಕೆ ಬಿಡಲ್ಲ, ನಿಜ.
ಏನ್ರಿ, ಈ ಫೋನ್ ಹಳೇದಾಯ್ತು, ಯಾಕೋ ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ. ಹೊಸ ಫೋನ್ ಕೊಡಿಸ್ತೀರಾ?
ಏನಂದ? ಹೊಸ ಫೋನಾ? ಏನಕ್ಕೆ ಹೊಸ ಫೋನು? 24 ಗಂಟೆ ಮನೆಗೆ ಇರ್ತೀನಿ, ನಿನಗೆ ಹೊಸ ಫೋನು? ಫಸ್ಟ್ ಆಫ್ ಆಲ್ ನನಗೆ ಫೋನ್ ಕೊಡ್ಸೋಂಥ ದುಡ್ಡೇ ಇಲ್ಲ.
ಅಲ್ಲ ರೀ, ಮದ್ವೆಗೆ ಮುಂಚೆ ನಾನು ಕೇಳಿದ್ದಕ್ಕೆಲ್ಲ ಆಯ್ತು ಅಂತ ಇದ್ರಿ. ಅದೇ ಮದುವೆ ಆದ್ಮೇಲೆ ನಾನು ಕೇಳೋದಕ್ಕೆಲ್ಲ ಇಲ್ಲ ಅಂತ ಇದ್ದೀರಾ. ಅವಾಗ ಮಾತನಾಡಿದ್ ನಿಜಾನೋ, ಇವಾಗ ಮಾತಾಡ್ತಾ ಇರೋದು ನಿಜಾನೋ? ಸುಳ್ಳು ಯಾವುದು, ನಿಜ ಯಾವುದು ಒಂದು ಗೊತ್ತಾಗ್ತಾ ಇಲ್ಲ.
ಪ್ರೇಮಿಗಳ ಹುಡುಗಾಟವೇ, ದೇವರದ ಹುಡುಕಾಟವೇ.
ಅರಕ್ಷಣವೇ ಸಾವಿರ ಪ್ರಶ್ನೆಗಳಂತೆ.